ಬಿಳಿ ಬಿಳಿಯಾದ ಸಕ್ಕರೆಯನ್ನ ಮನೆಯಲ್ಲಿ ಬಳಸ್ತಿದ್ದೀರಾ, ಸ್ಪೆಷಲಿ ಮಕ್ಕಳಿಗೆ, ನಿಮಗೆ ಅಂದರೆ ಇಮಿಡಿಯೇಟಾಗಿ ಸ್ವಿಚ್ ಆಗಬೇಕು ನ್ಯಾಚುರಲ್ ಸ್ವೀಟ್ನರ್ಸ್ಗೆ. ಬೆಲ್ಲ, palm jaggery, coconut jaggery, dry dates powder, ಇವೆಲ್ಲ ನ್ಯಾಚುರಲ್ ಸ್ವೀಟ್ನರ್ಸ್. ನಮಗೆ ಗೊತ್ತು ಸಕ್ಕರೆ ಡೇಂಜರಸ್, ಅದರಲ್ಲೂ ನಾವು ಮಕ್ಕಳಿಗೆ ಸರಿಗೆ ಹಾಕ್ಕೊಡ್ತೀವಿ. ಇಡ್ಲಿ, ದೋಸೆ, ಚಪಾತಿ ಜೊತೆ ಕೊಡ್ತೀವಿ, juice, pan cake, biscuit, ice cream ಮನೆಯಲ್ಲೇ ಮಾಡ್ತೀವಿ ಅಂತ ಮನೇಲೇ ಸಕ್ಕರೆ ಹಾಕಿ ಯಥೇಚ್ಛವಾಗಿ ಕೊಡ್ತೀವಿ ಅಲ್ವಾ? 4 ಕಾರಣಗಳನ್ನ ಕೊಡ್ತೀನಿ ಇವತ್ತು ಈ ಸ್ವಿಚ್ ಮಾಡೋದಕ್ಕೆ. ಮೊದಲನೇದು, ಸಕ್ಕರೆನಲ್ಲಿ ಎಂಟಿ ಕ್ಯಾಲರೀಸ್, ಯಾವುದೇ ಥರದ ನ್ಯೂಟ್ರಿಷನ್ ಇಲ್ಲ. ಆದರೆ Dates ಅಥವಾ ಖರ್ಜೂರದ ಪುಡಿ, Palm Jaggery, Coconut Jaggery, ಇದರಲ್ಲಿ ವೈಟಮಿನ್, ಐರನ್, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಗ್ಲೈಸಮಿಕ್ ಇಂಡೆಕ್ಸು ಸಕ್ಕರೆನಲ್ಲಿ ಬಹಳ ಇದೆ. ಬ್ಲಡ್ ಶುಗರ್ ಲೆವೆಲ್ನ ಇನ್ಕ್ರೀಸ್ ಮಾಡೋದಕ್ಕೆ, ಇಮಿಡಿಯೇಟಾಗಿ ಸ್ಪೈಕ್ ಮಾಡೋದಕ್ಕೆ ಇದು ಕಾರಣ ಆಗುತ್ತೆ. ನ್ಯಾಚುರಲ್ ಸ್ವೀಟ್ನರ್ಸಲ್ಲಿ ಲೋ GI ಇರುತ್ತೆ. ಫೈಬರ್ ಕಂಟೆಂಟ್ ಮಾತಾಡೋದಾದರೆ ಸಕ್ಕರೆನಲ್ಲಿ ಏನೂ ಇಲ್ಲ. ನ್ಯಾಚುರಲ್ ಒನ್ಸಲ್ಲಿ ಡಯಟ್ರಿ ಫೈಬರ್ ಇರುತ್ತೆ, ಅದು ಮಕ್ಕಳಿಗೆ ಡೈಜೆಷನ್ಗೂ ಕೂಡ ಸಹಾಯಕಾರಿ. ಹೆಲ್ತ್ ರಿಸ್ಕ್ ಸಕ್ಕರೆನಲ್ಲಿ ಅಸೋಸಿಯೇಟ್ ಏನಕ್ಕಾಗಿದೆ ಹೇಳಿ? ಬೊಜ್ಜುತನ, ಟೈಪ್ 2 ಡಯಾಬಿಟೀಸ್, ಡೆಂಟಲ್ ಪ್ರಾಬ್ಲಮ್ಸ್ ಹಲವಾರು. ಆದರೆ ನ್ಯಾಚುರಲ್ ಸ್ವೀಟ್ನರ್ಸ್ ಅಷ್ಟು ಮಟ್ಟಿಗಿಲ್ಲ. ನೆನಪಿರಲಿ, ಈ ನ್ಯಾಚುರಲ್ ಸ್ವೀಟ್ನರ್ನು ಕೂಡ ಕಡಿಮೆ ಮಾತ್ರನಲ್ಲಿ ನಾವು ಮಕ್ಕಳಿಗೆ ಕೊಡಬೇಕು, ಹೆಚ್ಚಾಗಿ ಕೊಡೋ ಅವಶ್ಯಕತೆ ಇಲ್ಲ. ಮತ್ತು ಈ ಎಲ್ಲ ನ್ಯಾಚುರಲ್ ಸ್ವೀಟ್ನರ್ಸ್ totsandmoms.com ಮತ್ತು ಬೆಂಗಳೂರು ಮತ್ತು ಮೈಸೂರು ಸ್ಟೋರ್ನಲ್ಲಿ ಲಭ್ಯವಿದೆ.